ಇದು ನೋಡಿದ್ರೆ 65 ವರ್ಷ ಇದೇ.
ಎಲ್ಲ ಖಾಲಿ ಮಾಡಿಬಿಟ್ಟು ಆ ಚೊಂಬ ಇವಾಗ ಆ ಚೊಂಬಿಗೆ ಭಿಕ್ಷೆ ಹಾಕಿ ಅಂತ ಚೊಂಬು ಇಟ್ಕೊಂಡಿದ್ದಾರೆ.
ನೀರೇ ಇಲ್ವಾ?
ನೀರಿಗೋಸ್ಕರ ಇಟ್ಕೊಂಡಿರ್ತಲ್ಲ ಅದು.
ಹೌದಾ? ಇವಾಗ ಇವಾಗ ಮಳೆ ಬಂದಿಲ್ಲ, ನೀರೇ ಇಲ್ವಲ್ಲ.
ಇವಾಗೆಲ್ಲ ಖಾಲಿ ಆಗ್ಬಿಟ್ಟಿದೆಯಲ್ಲ, ಫ್ರೀ ಕೊಟ್ಟೆಲ್ಲ ಖಾಲಿ ಆಗಿದೆಯಲ್ಲ, ಅದಕ್ಕೆ ಭಿಕ್ಷೆ ಹಾಕಿ ಇನ್ನ ಮಾತು ಕೊಟ್ಬಿಟ್ಟಿದೀವಿ ಅವ್ರಿಗೆಲ್ಲ ಕೊಡಬೇಕಲ್ಲ ಅಂತ ಆ ಚೊಂಬು ಇಟ್ಕೊಂಡಿದ್ದಾರೆ.
ದೇಶಕ್ಕೋಸ್ಕರ ಅಷ್ಟೇ ಎಲ್ಲನೂ. ದೇಶ ಫಸ್ಟು, ನಂತರ ಚೆಂಬು ಗಿಂಬು ಎಲ್ಲ. ಏನಿದ್ರು ಮೋದಿನೇ ಓಟು ಎಲ್ಲ.
ಹತ್ರ ಬರ್ತಾ ಇದೆ. ಸೊ ನೀವು ನೋಡ್ತಾ ಇರ್ಬೋದು, ಚೊಂಬಿನ ಪಾಲಿಟಿಕ್ಸ್ ಅನ್ನ ಸ್ಟಾರ್ಟ್ ಮಾಡಿ ಒಬ್ರು ಒಬ್ಬರ ಮೇಲೆ ಖಾಲಿ ಚೊಂಬು ಅಂತ ಹೇಳಿ ಪ್ರತ್ಯಾರೋಪ ಮಾಡ್ಕೊಳ್ತಿದ್ದಾರೆ.
ಹಾಂ ಹ್ಞೂ
ಇದನ್ನ ನೋಡೋಕೆ ಏನ್ ಅನ್ಸುತ್ತೆ?
ಹ್ಞೂ ಇದು ನೋಡಿದ್ರೆ 65 ವರ್ಷ ಇದೇ.
ಎಲ್ಲ ಖಾಲಿ ಮಾಡಿಬಿಟ್ಟು ಆ ಚೊಂಬ ಇವಾಗ ಆ ಚೊಂಬಿಗೆ ಭಿಕ್ಷೆ ಹಾಕಿ ಅಂತ ಚೊಂಬು ಇಟ್ಕೊಂಡಿದ್ದಾರೆ.
ಅವ್ರು ಕೊಳಗನೆ ಇಟ್ಕೊಂಡಿದ್ರು ಬಿಡಿ 65 ವರ್ಷದಲ್ಲಿ. ಅವಾಗ ನೀವು ಮೀಡಿಯಾ ಇರಲಿಲ್ಲ, ಏನೂ ಇಲ್ಲ, ಗೊತ್ತಾಗಿಲ್ಲ.
ಗೊತ್ತಾಯ್ತಾ ಇರಲಿಲ್ಲ.
ಆಗ ನೋಡೋಕೆ ಹೋದ್ರೆ ಅವ್ರ ಕೊಳಗ ದೊಡ್ಡದದು, ಚೆಂಬು ಚಿಕ್ಕದಲ್ವಾ?
ಅದರಲ್ಲಿ ನೀರು ಇರುತ್ತೆ ಇಲ್ವಾ?
ಏನೂ ಇಲ್ಲ ಅನ್ಸುತ್ತೆ.
ನೀರೇ ಇಲ್ವಾ?
ಆ ನೀರಿಗೋಸ್ಕರ ಇಟ್ಕೊಂಡಿರ್ತಲ್ಲ ಅದು, ಇವಾಗೆಲ್ಲ ಖಾಲಿ ಆಗ್ಬಿಟ್ಟಿದೆಯಲ್ಲ, ಫ್ರೀ ಕೊಟ್ಟೆಲ್ಲ ಖಾಲಿ ಆಗಿದೆಯಲ್ಲ, ಅದಕ್ಕೆ ಭಿಕ್ಷೆ ಹಾಕಿ ಇನ್ನ ಮಾತು ಕೊಟ್ಬಿಟ್ಟಿದೀವಿ ಅವ್ರಿಗೆಲ್ಲ ಕೊಡಬೇಕಲ್ಲ ಅಂತ ಆ ಚೊಂಬು ಇಟ್ಕೊಂಡಿದ್ದಾರೆ.
ಹೌದಾ? ಇವಾಗ ಮಳೆ ಬಂದಿಲ್ಲ, ನೀರೇ ಇಲ್ವಲ್ಲ.
ದೇಶಕ್ಕೋಸ್ಕರ ಅಷ್ಟೇ ಎಲ್ಲನೂ. ದೇಶ ಫಸ್ಟು, ನಂತರ ಚೆಂಬು ಗಿಂಬು ಎಲ್ಲ. ಏನಿದ್ರು ಮೋದಿನೇ ಓಟು ಎಲ್ಲ ಅಷ್ಟೇ.
ಏನ್ ಅನ್ಸುತ್ತೆ ಸರ್ ನಿಮ್ಗೆ? ಏನ್ ಅನ್ಸುತ್ತೆ ನೋಡೋದು?
ಅದೆಲ್ಲ ಮಾಡಬಾರ್ದು ಮೇಡಮ್. ಈ ಥರ ಎಲ್ಲ ಚೊಂಬು ಹಿಡ್ಕೊಂಡು ತೋರಿಸೋದೆಲ್ಲ ಅವಶ್ಯಕತೆ ಇರಲಿಲ್ಲ. ಏನು ಒಬ್ಬ ದೇಶದ ಪ್ರಧಾನಿ ಬರಬೇಕಾದಾಗ ಅದನ್ನು ಅವ್ರಿಗೆ ಅಗೌರವ ತೋರೋಕ್ಕೆ ಅದೆಲ್ಲ ಮಾಡಿರೋದು ಇವ್ರು ಕುತಂತ್ರ. ಕಾಂಗ್ರೆಸ್ ಅವರು ಈ ಥರ ಮಾಡೇ ಮಾಡೇ ಅವ್ರು ಕೊನೆಗೆ ಹಾಗೆ ಚೊಂಬು ಹಿಡ್ಕೊಂಡೇ ಹೊರ್ಟೋಗ್ತಾರೆ ಮನೆಗೆ.
ಇನ್ನೊಂದು, 65 ವರ್ಷ ಆಳಿರೋ ಪಕ್ಷ ಚೆಂಬು ಗ್ಯಾರಂಟಿ ಇವೆಲ್ಲ ಕೊಟ್ಟು ಗೆಲ್ತಾ ಇದೆ ಅಂದರೆ ಅಲ್ಲಿಗೆ ಯಾವ ಥರದ ಓಟ್ ಹಾಕಿ ಜನನ 65 ವರ್ಷ ಗೆಲ್ಸಿದ್ದಾರೆ ನಮ್ಮ ಹಿರಿಯರು ಅನ್ನೋದನ್ನು ಅಲ್ಲೇ ತಿಳ್ಕೊಬೇಕು.
ಗ್ಯಾರಂಟಿಗಳ ಬಗ್ಗೆ
ಗ್ಯಾರಂಟಿ ಏನಕ್ಕೆ ಮೇಡಮ್?
ನಮ್ಮ ತೆರಿಗೆ ದುಡ್ಡು ಅವ್ರೇನು ಕೊಡೋದು.
ಅದೇ ಗಂಡನ ಹತ್ರ ತಗೊಂಡ್ಬಿಟ್ಟು ಹೆಂಡ್ತಿ ಕೊಡೋದು. ಇವಾಗ ಡ್ರಿಂಕ್ಸ್ ಎಷ್ಟು ಜಾಸ್ತಿ ಆಗಿದೆ, ದಿನಸಿ ಐಟಮ್ದು ಎಷ್ಟು ಜಾಸ್ತಿ ಆಗಿದೆ, ಮನೆ ಕಂದಾಯ ಎಷ್ಟು ಜಾಸ್ತಿ ಆಗಿದೆ, ಇವಾಗ ಟ್ಯಾಕ್ಸ್ ಕಟ್ಟೋದು, ಇವಾಗ ಏನೋ ಚದರ ಲೆಕ್ಕ ಹಾಕೊಂಡು ಬೇರೆ. ಇವಾಗ ಇದು ಒಂದು ರಿಜಿಸ್ಟ್ರೇಷನ್ ಮಾಡೋಕ್ಕೆ ಹೋದರೆ 3 ಲಕ್ಷ ಆಯ್ತದೆ, ಇವಾಗ 6 ಲಕ್ಷ ಆಗುತ್ತೆ. ಒಂದು ಮನೆದು ಅಗ್ರಿಮೆಂಟ್ ಪೇಪರ್ ಮಾಡ್ಸೋಕೆ ಹೋದರೆ 150 ರೂಪಾಯಿ ತಗೋತಾಯಿದ್ರು, ಇವಾಗ 400 ರೂಪಾಯಿ ತಗೊತಾರೆ ಮನೆ ಅಗ್ರಿಮೆಂಟ್ ಮಾಡ್ಸೋಕ್ಕೆ. ಈ ಥರ ಎಲ್ಲ ತೊಗೊಂಡೋಗ್ಬಿಟ್ಟು ಬೇರೆಯವ್ರು ಕೂಡ ಏನು ಪೈ ಆಯಿತು? ಸರ್ಕಾರದಿಂದ ಏನೋ ಕೊಡ್ತಾರಾ? ಜನಗಳ ಹತ್ರ ತಗೋತಾರೆ, ಅವ್ರಿಗೆ ಕೊಡ್ತಾರೆ.
ಇವಾಗ ಪಾರ್ಟಿ ಯಾವುದನ್ನ ಬರಲಿ, ಕ್ಯಾಂಡಿಡೇಟ್ ಚೆನ್ನಾಗಿರಬೇಕು. ಕ್ಯಾಂಡಿಡೇಟ್ ಚೆನ್ನಾಗಿದ್ರೆ ಎಲ್ಲ ಮಾಡ್ತಾರೆ. ಪಾರ್ಟಿ ಯಾವುದನ್ನ ಬರಲಿ, ನಮ್ಮ ಕ್ಯಾಂಡಿಡೇಟ್ ಚೆನ್ನಾಗಿದ್ರೆ ಎಲ್ಲ ಮಾಡ್ತಾರೆ. ಕ್ಯಾಂಡಿಡೇಟ್ ಚೆನ್ನಾಗಿಲ್ಲ ಅಂದರೆ ಯಾವ ಪಾರ್ಟಿ ಬಂದರೆ ಏನು?
ಅವ್ರು ಸ್ವಾರ್ಥಕ್ಕೆ ಬರ್ತಾರೆ, ಬೇಕಾದ್ದು ಮಾಡ್ಕೊತಾರೆ, ಆಮೇಲೆ ಹೋಗ್ತಾರೆ.
ಇನ್ನೊಂದು ಮೈನ್ ಏನು ಮಾಡಬೇಕು ಅಂದರೆ, MBBS ಆಗಿರೋರು ಡಾಕ್ಟ್ರ್ ಆಗ್ತಾರೆ. ಅದೇ ಥರ ಕಾರ್ಪೊರೇಟರ್ ಆಗಲಿ, MLA ಆಗಲಿ, MP ಆಗಲಿ, ಯಾರೇ ಆಗಲಿ, ಅವರು ಒಂದು ಗ್ರ್ಯಾಜುಯೇಟ್ ಆಗಿರಬೇಕು, 26 ವಯಸ್ಸಿಗೆ ಬರಬೇಕು, 60 ಆಗಿದ ತಕ್ಷಣ ರಿಟೈರ್ಡ್ ಆಗಬೇಕು, ಹೋಗ್ತಾ ಇರಬೇಕು ಅವರು. ಆಮೇಲೆ ಯಾವುದೇ ಉದ್ದಿಮೆಯಲ್ಲಿ ಇರ್ಕೂಡ್ದು. ಈ ಥರ ಮಾಡಿದ್ರೆ ದೇಶ ಉದ್ಧಾರ ಆಗುತ್ತೆ.
ಫ್ಯಾಮಿಲಿ ಪಾಲಿಟಿಕ್ಸ್ ಬಗ್ಗೆ ಏನ್ ಅನ್ಸುತ್ತೆ?
ಹಾಂ, ಅದೇನೇ ಇಷ್ಟೇ.
ಇಡೀ ಭಾರತದಲ್ಲಿ ನಡೆಯೋದು ಅದೇ ಅಲ್ಲ ಮೇಡಮ್, ಫ್ಯಾಮಿಲಿ ಪಾಲಿಟಿಕ್ಸೇ ನಡೆಯೋದು.
ಈ ಥರ 65 ವರ್ಷದಿಂದ ಅದೇ ಆಗಿರೋದು.
ಅವ್ರ ತಾತ ಮಗ ಮೊಮ್ಮಗ ಅವರೇ ನಡೆಯೋದು. ಎಲ್ಲಿ ಸಾರ್ವಜನಿಕರಿಗೆಲ್ಲ ಎಲ್ಲಿ ಅವ್ರು ಚಾನ್ಸ್ ಕೊಡ್ತಾರೆ? ಚಾನ್ಸ್ ಕೊಟ್ಬಿಟ್ರೆ ಗೊತ್ತಾಗ್ಬಿಡ್ತಲ್ಲ ಎಷ್ಟು ಕಳ್ತನ ಮಾಡೋದು ಅಂತ ಅವ್ರಿಗೆ ಗೊತ್ತಾಗ್ಬಿಡ್ತಲ್ಲ ಬೇರೆಯವ್ರಿಗೆ. ಅದಕ್ಕೆ ಅವರವರೇ ಅವ್ರ ಫ್ಯಾಮಿಲಿನೇ ಕರ್ಕೊಂಡು ಅವರೇ ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇರ್ತಾರೆ.
ಒಟ್ಟಾರೆಯಾಗಿ ಈ ಖಾಲಿ ಚೊಂಬಿನ ಅಡ್ವರ್ಟೈಸ್ಮೆಂಟ್ ಎಷ್ಟು ವರ್ಕ್ ಆಗುತ್ತೆ ಅನ್ಸುತ್ತೆ ಜಾಹೀರಾತು?
ಏನೂ ಆಗಲ್ಲ ಮೇಡಮ್, ಖಂಡಿತ ಏನೂ ಆಗಲ್ಲ.
ಏನಾಗಲ್ಲ,
ಅದು ಅವ್ರು ಹಿಡ್ಕೊಂಡು ಅಲ್ಲಿ ಬಡ್ಕೊಂಡಿದ್ದು ಬಿಸಿಲಲ್ಲಿ ಅಷ್ಟೇ ಅವ್ರಿಗೆ ಉಪಯೋಗ ಆಗೋದು, ಅದರಿಂದ ಏನೂ ಆಗಲ್ಲ.
ಏನೋ ಗ್ಯಾರಂಟಿ ಒಂದು ಕೊಟ್ಟಿರೋದ್ರಿಂದ ಇದೊಂದು ಚೆಂಬಿಟ್ಕೊಂಡಿದ್ದಾರೆ, ಚೆಂಬೆ ಅವ್ರಿಗೆ ಗತಿ ಸರಿ.
ನಿಮ್ಮ ಹೆಸರು?